ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಾನು ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರ್ತೈತಿ ಇದು. ನಮ್ಮ ಹೊಲಿಗೆ ಮುನ್ಕೊಳಕ್ಕೆ ಹೋಗಿ ಹೊಲಕ್ಕೆ ಬಂದೇವಿ ಈಗ. ಸೊ ಬ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ನಾವು ಬಗ್ಗೆ ಹಿಡ್ಕೋಬೇಕು.
ಹ್ಞೂ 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 ಏನು ಮಾಡ್ತಿ?
ಹಂಗಲ್ಲ,
ಟನ್ನ ಟನ್ನ ಶಿಬರ್ ಇರ್ತಾವ ಯಾವದ್ರಾಗ ಗುಂಡಕ್ಕ ಎಲ್ಲ ಹಿಡಿತಿಲ್ಲ ಅಷ್ಟು ಅವನ್ನ ಎಲ್ಲ ಹೆಂಗೆ ಹೆಂಗದ ಪರೀಕ್ಷೆ ಮಾಡ್ತೀನಿ.
ಹಿಂಗೆ ಬಟ್ ಇದು ಕಟ್ಟಿಂಗ್ ಆಗ್ಬೇಕು ಗ್ರಾಮಕ್ಕಾಗಿ. ನಾ ಹಿಡ್ದಾಗೆ ಸೈಡ್ ಇದು ಹಿಂಗೆ ಹಿಡ್ಕೋಬೇಕು.
ನಾವ ಚಲೋ ಬಿದ್ರೆ ತಂದನ ಇಲ್ಲ ಅಂಥೇಳಿ.
ಎಲ್ಲಿ ಅಳಿಗಾಡ್ಸ್ಕೊಡ್ಬಾರ್ದು, ಹಿಂಗೆ ಹಿಡ್ಕೋಬೇಕು. ಅಳಿಗಾಡ್ಸಿದಿ ನಿನ್ನ ಮೈಗೆ ಹತ್ತತ್ರ ಆಗುತ್ತ.
ಶಿಬರ್ ಇರ್ತಾವ ಅದ್ರಾಗ,
ಅಳಿಗಾಡ್ಸಿ ಕೊಡಬಾರ್ದು ನೋಡು ಒಟ್ಟ.
ಶಿಬರ್ ಇರ್ತಾವ, ಶಿಬರು ಆಗುತ್ತೆ ನೋಡಿ ಕೈ.
ಮ್ಯಾಕ್ ಎತ್ಕೋಬೇಕು ಹಿಂಗೆ.
ಹಾ ಹಾ
ಅಳಿಗಾಡ್ಸಿದಿ ನಿನ್ನ ಮೈಗೆ ಹತ್ತತ್ ನೋಡು ಪಕ್ಕ.
ನಿಮ್ಮ ಮಮ್ಮಿ ವಾಯ್ಸ್ ಕೇಳಿಸ್ತಾನ ಅಲ್ಲೇ ಅಲ್ಲದಾನ ವಾಯ್ಸ್ ಕೇ ಬರ್ಗ ತಿಳಿ ತಿರುಗ್ತೀಯಾ ಚಿನ್ನಿ? ನೋಡಿಲ್ ಚಿನ್ನಿ, ಕರಿಬೇವು ಗಿಡ ಅದಾವು, ನಿಂಬೆ ಹಣ್ಣಿನ ಗಿಡ, ನಿಂಬೆ ಹಣ್ಣು ಬಿಟ್ಟು ನೋಡ್ರಿ ಇಲ್ಲಿ ಮಸ್ತ್. ಹಾಂ ನೋಡ್ರಿ ಇಲ್ಲಿ ನಿಂಬೆಕಾಯಿ ಎಷ್ಟು ಕುಂಡಾಗಿದೆ ನಿಂಬೆಕಾಯಿ. ಇಲ್ಲಿ ನೋಡ್ರಿ ಇಲ್ಲಿ ಮಸ್ತಾಗೈತಿ. ಏನು ಚಿನ್ನಿ ಇವು? ಏನು ಕರಿಬೇವು ಸೊಪ್ಪಿನ ಗಿಡ, ಮಾವಿನ ಗಿಡ. ಹಾಂ ಚಿನ್ನಿ, ಬಾಯಿಟ್ರು ಅಲ್ಲ ಚೀ ಅದ ತಳಗೆ ಇಳಿಯಂಗಿಲ್ಲ. ಇಲ್ಲಿ ಹೊಲ್ದಾಗ ಇಳಿ, ಇಲ್ಲಿ ಹಾಡು. ಅಲ್ಲಿ ಮನ್ಯಾಗ ಹೆಂಗೆ ಟೆರೆಸ್ ಮ್ಯಾಗ ಆಡ್ತಿಲ್ಲ, ಆಡವ. ಇಳಿಸ್ತೀನಿ, ಇಳಿತಿ, ಇಳಿ, ಇಳಿಸ್ಲೇ ಹ್ಞೂ ಇಳಿಸ್ಲೇ ಬೇಡ ಅಲ್ಲೇನ ಬಾ. ಇಲ್ಲಿ ನೋಡ್ರಿ ಅಲ್ಲಿ ಅನ್ನಕತ್ತಾಳ ಇಲ್ಲಿ. ಗೊಂಜಾಳ ಹಾಕ್ಯಾರ ನೋಡ್ರಿ. ಸೊ ಇಷ್ಟಿಷ್ಟು ಅದಾವ ನೋಡ್ತಾ ಇರ್ಬೋದು. ಸೊ ಈ ಹೊಲಕ್ಕೂ ಗೊಂಜಾಳ ಹಾಕ್ಯಾರ ಮತ್ತು ಆ ಹೊಲಕ್ಕೂ ಗೊಂಜಾಳ ಹಾಕ್ಯಾರ. ಮತ್ತು ಇನ್ನೊಂದು ಹೊಲಕ್ಕೆ ಏನು ಹಾಕ್ಯಾರ ನಂಗೆ ಗೊತ್ತಿಲ್ಲ. ಹ್ಞೂ ಇಲ್ಲಿಂದ್ರವ ಏನವು?
ಅಲ್ಲ, ಕೊಂಬ್ ಕಿತ್ತಲ್ಲ, ಅವು ಮರಿ ಕಟ್ಟಾಕ ಜಗವ, ಎರಡ್ ಮರಿ ಕಟ್ಟಾಕ.
ಅಂಬ ಅಲ್ಲ ಇವು? ಏನವು? ಅಂಬ ಅನ್ನು ಜೇಜಿ ಮಾಡವ ಅವಕ್ಕ, ಜೇಜಿ ಮಾಡ ಅಂಬಕ್ಕ, ಜೇಜಿ ಮಾಡ. ಸ್ವಾಮಿ ಮಾಡು, ಸ್ವಾಮಿ ಸ್ವಾಮಿ ಸ್ವಾಮಿ.
ಅಲ್ಲ ಅಣ್ಣ ನೋಡಲ್ಲ ಏನು ಮಾಡಕತ್ತಾನ ಅಲ್ಲಿ ನೋಡು, ಅಷ್ಟು ದೂರ ಹೋಗ್ಯಾನ ನಮ್ಮನ್ನೆಲ್ಲ ಬಿಟ್ಟು. ಹಾಂ ಚಿನ್ನಕ್ಕೆ ನೋಡಲ್ಲಿ ಅಲ್ಲಿ ಏನು ಮಾಡಕತ್ತಾನ ನೋಡಲ್ಲಿ. ಏನು ಬರತ್ತಾರಪ್ಪ?
ಇದ್ ಕಲ್ ತೆಗಿಯೋದಂತ, ಇದನ್ ಕಸ ತೆಗಿಯೋದಂತ.
ಹೌದನ? ಯಾವ್ದು ಕಲ್ ತೆಗೆದು?
ಹಾ, ಇದ.
ಯಾವ್ದು ಅದು ಕಲ್ ತೆಗಿದನ?
ಹಾ,
ಈ ಇವ ಮಾತಾಡೋದು ಅತ್ತ ಕೇಳ್ತಲ್ಲೇ. ಆಶಾಂತ ಮಾತಾಡೋರ್ವೇನ್?
ಇದೊಂದ ಕಲ್ ತೆಗಿಯೋದ.
ಹೌದಿಲ್ಲ, ಅದ ನಾವು ಮಾತಾಡೋದು ಕೇಳವಲ್ಲ.
ಹೌದು.
ಏ ಹಗರ್ಕಣ ಮಾತಾಡೋಣ ಅವನು.
ನೀನ್ ಮತ್ ಜೋರ್ ಚಂದ ಕೇಳೋಲ್ಲ.
ಮಾತಾಡೋರ್ವೇನ್?
ಇದೊಂದ್ ಕಲ್ ತೆಗಿಯೋದ. ಈ
ಗ ಹೌದು, ಡಬಲ್ ವಾಯ್ಸ್ ಕೇಳಕತೈತಿ.
ನುಂಗಾಕತ್ತನ.
ನಾ ನಾ ಇಲ್ಲಿ ನಿಂತು ಮಾತಾಡ್ತೀನಿ ತಡಿ. ಓಯ್ ಶಾಂತಬಾಯಿ,
ಕೇಳುತ್ತಾ ನಿಂದು?
ಹೆಂಗ್ರಿ ಇಲ್ಲಿ ನಿಂತ ಹಠ ಕೇಳ್ತಾ ಸುತ್ತವ. ಪ್ರವೀಣ್,
ನೋಡೋಣ ಕೇಳುತ್ತಾ.
ನಿಂದರ
ಚಿನ್ನಿ,
ನಿಂದರ.
ಈಗ ಕೇಳವಲ್ಲು.
ವನ್ಮಿತಾ,
ಹೇಲವ್ವ ಹೇಲವ್ವ ಎಲ್ಲದಿಯವ್ವ ನೀನು ಬಾರವ್ವ.
ಹೌದಾ?
ಓ ಬೇಕು ನಮ್ಮ ಮಮ್ಮಿ. ಒಂದ್ ಸ್ವಲ್ಪ ಹೊತ್ತು ಬಂದಿದ್ದಾಳ, ಹೋಗು ಹೋಗಿ ಹೋಗು.
ನೋಡು ಇವು ನೋಡು ಇವು ಕರ್ದ ಕಸನೇ ಇಲ್ಲ.
ಹೌದು, ಕಸನ ಇಲ್ಲಿ ನೋಡ್ಲಿ, ನಮ್ದ್ರಾಗ ಎಷ್ಟು ಕಸ ಐತಿ.
ಈ ಹತ್ರ ಅಂದ್ರೆ ಕಸ ಇಲ್ಲ.
ನಮ್ಮ ಇನ್ನೂ ಈಟ ಅದ. ಮತ್ತು ನೋಡಿದ್ರೆ ಇವ್ರು ಕಸ ತಗ್ಸಿದಂಗೆ ಅದಾರ ಇವ್ರು.
ಕೆತ್ತಿ ಹಾಕಿದ ದನಕ್ ಮೇವಾಗಲ್ಲ.
ಮ್ಯಾಗ ಆಗತ್ತ ರಗಡಾಗತ್ತ. ಬದನ್ಯಾಗ ಅವ್ನ ಆಕಳ ಹಿಡ್ಕೊಂಡು ನಿಂತ್ರು ಆಗತ್ತ. ಕೆತ್ತಕ್ಕೂ ಬದ್ಲಿ ದಿನ ಒಟ್ಟು ದಿನ ಒಟ್ಟು
ಮಂದಿಗೆ ಆಗತ್ ನೋಡಿ ಹಿಂಗ್ ಗಾಂಜಾಳ ಮಂದಿ ಬಾಯಿಗೆ ಬರೋ
ನೋಡ್ರಿ.
ನೋಡ್ರಿ ಬಾಳ ಐತಿ.
ಇದು ನೋಡುವ ತುಸ ಐತೆ ಕಸ, ಇದು ಭಾಳ ಐತೆ ಕಸ. ಗೊಂಜಾಳ ಗಿಡ ಎಲ್ಲದಾವು ಅದು ಹಚ್ಕೊಂಡ ಲೈನ ಕಸ ಐತಿ ನೋಡ್ರಿ. ಸುತ್ತಲೂ ಗ್ರೀನರಿ ಎಷ್ಟು ಚೆನ್ನಾಗೈತೆ ಅಂತೇಳಿ. ಹಾಂ, ಬಾಳೆ ಗಿಡ ಹತ್ಯಾವು ಯಾವಾಗ ಹಚ್ಚಾರ? ಎಷ್ಟು ದಿನ ಆತು ಹಚ್ಚಿ? ನಮ್ಮ ಅಂಬವನ ಗುಡಿ ಬಂದು ನೋಡ್ರಿ.
ಕೆಜಿ ಮಾಡಿ
ಬರ್ಕೆ ಬಿದ್ದ ನೋಡ್ರಿ ಇಲ್ಲಿ ಬಿದ್ದಾವ. ನಾ ಯಾಲ್ ನೋಡಕತ್ತೀನಿ ನೋಡ್ರಿ, ಎಷ್ಟಕ್ಕೊಂದ ಬರಕೆ ಬಿದ್ದ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ನೀವೇನಂತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು. ಅಲ್ಲ ಬಾರಿಕಾಯಿ ಬಿದ್ದಾವಲ್ಲ ಸುಮಿತ್ರ, ಎಷ್ಟಕ್ಕೊಂದು ಅದಾವು. ಹಾಂ, ಓ ಮುಳು ಬಿದ್ದಿರ್ತಾವನ ಹೌದಲ್ಲ? ಮಳಿ ಬಂತನ್ನ ಸುಮ್ಮನೆ ಶಾಂತವ. ಮಳಿ ಬಂತು, ಇಲ್ಲಿ ಬಂದ್ವಿ ನಾವು.
ಇಲ್ಲ ಅಲ್ಲ, ಗುಡಿ ಐತಿ ಇಲ್ಲಿ ಇಲ್ಲಿ.
ಓ
ಅತ್ತ ಕುಲು ಐತಿ.
ಹುಳ ಅದಾವು,
ಹುಳದವ ಇದೀನಿ.
ಜೋರ್ ಬಂತ್ ಮಳಿ. ಇಲ್ಲಿ ಗುಡಿ ಐತಿ, ಬೇಸತ್. ಇಲ್ಲಿ ನಿಂದ್ರಾಕ್ ಬೇಸಾಗೈತಿ ಬಿಡು. ಬಿಡದ ಕಾಣವಲ್ದು ಮಳಿ. ಹ್ಮ್ ಇಲ್ಲರ ಕಾಣತ್ತೇನ ನೋಡ್ರಿ ಫ್ರೆಂಡ್ಸ್, ಐತಿ ನೋಡ್ರಿ, ಗೈಲ್ ಮಳಿ ಐತಿ ನೋಡ್ರಿ ಇಲ್ಲಿ.
ಬ್ಯಾಡದು.
ನೋಡಿ ಗುಡಿ ಒಳಗೆ ಹೋಗು ನಡಿ, ಗುಡಿ ಒಳಗೆ ನಡಿ.
ಬ್ಯಾಗ್ ಇಟ್ಕೊಂತಿ ನೀನು.
ಹಣ್ಣು ಆಗ್ಯಾವಲ್ಲ, ಅದ ಕೆಂಪಗಾಗ್ಯಾವಲ್ಲ, ಹಣ್ಣಾಗಿದ್ರೊಳಗ ಸ್ವಲ್ಪ ಹುಳ ಬಿದ್ದಾವು. ಈಗೇನು ಹಸ್ರಾಗದಾವಲ್ಲ, ಅಂದ್ರೆ ಹುಳ ಇಲ್ಲ. ಇವನು ಅತ್ತೆ ತಿನ್ಬಾರ್ದು ಫ್ರೆಂಡ್ಸ್, ಪಿತ್ತಾಗಿ ತಲೆನೋವು ಬರ್ತೈತಿ.
ಕಾಮನ್ ಬಿಲ್ ಬಿತ್ತು ನೋಡು, ಅಡ್ಡಾಕೊಂಡೋಡಿ ಹೋಗಿತ್ತು.
ಎಲ್ಲಿ
ಅಲ್ಲಿ ಬಿದ್ದೈತ್ ನೋಡು, ಕೆಳಗ ಕೆಳಗ್ ಕುಂದ್ರು.
ಕಾಣಕತೈತೆ ಅಂತವ ಕಾಮನ್ ಬಿಲ್ಲ?
ಅಲ್ಲ, ಕಾಣತೈತ್ ನೋಡು, ಅತ್ತಂದು ಹೋತು ಇತ್ತಂದ ಇಲ್ಲೇ ಇಟ್ಟೈತ್ ನೋಡು.
ಹ್ಞೂ ಐತಿ, ಬಿಡ ಬಿಡದ ಕಾಣಂಗಿಲ್ಲ.
ಯವ್ವ, ಈ ಗುಡಲಿದ್ರ ಆ ಗುಡ್ಡಕ್ಕೆ ಬೀಳುತ್ತಮ್ಮಿ.
ಹ್ಮ್ ಅದ ಈಗ ಹಂಗ ಬಂದಿತ್ತು, ಇಲ್ಲಿ ಆಟ ಕಾಣಕತ್ತ ಹೋತು.
ಈಗೂ ಹಂಗ ಬಿದ್ದೈತಿ. ಈಗ ಇತ್ತಾಗ ಅಟ್ಟ ಕಾಣಕತೈತಿ, ಇಲ್ಲೇನೈತಲ್ಲ ಇಲ್ಲಿ ಇಷ್ಟ ಕಾಣಕದ, ಅತ್ತಾಗಿಲ್ಲ.
ಹ್ಮ್ ಬರ್ರಿ ಹೋಗೋಣ ಬರ್ರಿ ಬರ್ರಿ ನೋಡ್ರಿ.
ಮಳಿ ಬಂತು, ಕಾಮನ್ ಬಿದ್ದು ಮಳಿ ಹೋತು.
ಮಳಿ ಕಳೀತ್ ಕಾಮನ್ ಬಿಲ್.
ಹ್ಞೂ ನೀ ಇಲ್ಲ ಆರ್ಸ್ಕೊಳಕಂತೀನ? ಏ ಭಾಳ ತಿನ್ನೋಲ್ಲವ ನಾನು, ನಾವು ನಾಲ್ಕ.
ನಾಕ ಇಲ್ಲೇ ಗಿಡದನ್ನು ಉದಿಸಿದೆ.
ಹ್ಞೂ ತಗೋರಿ ಫ್ರೆಂಡ್ಸ್, ಬಾರಿಕಾಯಿ ತಿನ್ರಿ. ನಮ್ಮ ಹೊಲ್ದನ್ ಗಿಡದೊಂದು ಬಾರಿಕಾಯಿ ನೋಡ್ರಿ ಇವು. ಜವಾರಿ ಬಾರಿಕಾಯಿ ಇವು. ಸ್ವಲ್ಪ ಒಂದೊಂದು ಹುಳ ಬಿದ್ದವು, ನೋಡ್ಕೊಂಡು ತಿನ್ಬೇಕು. ಬಟ್
ತಗೋ ಇದನ್ನ.
ಇದು ಯಾಕೆ ಕಸ ಆಗಿಲ್ಲ? ಬೇಡ, ಯಾಕೆ ಕಸ ಆಗ್ಯಾವ
ತಗೋತೀಯನಿಲ್ಲ? ಎಲ್ ಮಾಡ್ಲಿ?
ಅಲ್ಲೇ?
ಇಲ್ಲೇ ಮಾಡು.
ಇದಕ್ಕೇನು ನೀರು ಹಾಸಿಲ್ಲ?
ಅಯ್ಯೋ.
ಅಯ್ಯೋ ಬೀಳು.
ಇರ್ಲಿ.
ಏನು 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 ಇದಕ್ಕೆ ನೀರು ಹಸಿಲ್ಲ, ಅದಕ್ಕೆ ಕಸ ಆಗಿಲ್ಲ ಅಲ್ಲ. ಇದು ನೋಡ್ರಿ ನಮ್ದು ಹೊಲ, ಇದಕ್ಕೂ ಗೊಂಜಾಳ ಹಾಕ್ಯಾರ. ಏ ನಮ್ದು ಅಲ್ಲಿದು.
ನಂಗೆ ಗೊತ್ತೈತಿ, ನೀವೇನ್ ನೋಡಿ.
ಹೌದು ನಮ್ದನ ಇದು. ಮೂರು ಪಟ್ಟಿಗೂ ಗೊಂಜಾಳ ಹಾಕೈತೇನ್ಲಿ.
ರಾತ್ರಿನಾಗ ಆನಿ ತರಕ್ ರೆಡಿ ಮಾಡಾಕತ್ತಾರ. ಅದ್ರ ಮೆಟೀರಿಯಲ್ ಅಲ್ಲೇ ಇದು ಹುಲ್ಲು ಗಿಲ್ಲು ಹಾರ್ದು ಹಾ, ರಾತ್ರಿ ಹನ್ನೊಂದಕ್ಕ ಹನ್ನೊಂದ್ ಹನ್ನೊಂದಕ್ ಮೆರವಣಿಗೆ.
ಇವತ್ತಿದ್ದ ಮೆರವಣಿಗೆ ಬರ್ತೈತೇನೆ ಇದು? ನೋಡ್ರಿ ರಾತ್ರಿ ಆಮೇಲೆ ಮೆರವಣಿಗೆ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಕಂತಾರ ನೋಡ್ರಿ ಇಲ್ಲಿ.
ಕೊಳ್ಳಕ್ ಹೋಗಿದ್ವಿ.
ಕೊಳಕ ಕೊಳಕ ದೇವ್ರಿಗೆ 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 ಹೋಗಿದ್ವಿ.
ಇವತ್ತು ನೋಡಿ ಇನ್ನ ಇಟ್ಟಕ್ಕಿರ.
ಜೇಜಿಗೆ ಹೋಗಿದ್ದೇನ?
ಜೇಜಿ ಮಾಡಿ ದನದ ಬಂದ ನೋಡಿ ಮಮ್ಮ ನೀರು ಕುಡ್ಸು.
ನೀವು
ಹಂಗಲ್ಲ, ಕಸಾಗ ಕಸ ಆಗೈತಿ ನಡಕಿನ ಪಟ್ಟಿ.
ಹ್ಮ್ ಬೈಕಿನ ಮ್ಯಾಗ ಹೋಗಿದ್ವಿ, ಬರೋ ನಡ್ಕೊಂತ ಬಂದ್ವಿ.
ತೆಗೆದು ಆಯ್ ಮಾಡಿ ಹೋಗೋ ನಿನ್ನ ಮಗಳನ್ನ.
ಹ್ಮ್ ಯಾವಾಗ ತೆಗಿದ ಆಯ್ ಮಾಡ್ರಿ.
ಒಂದೊಂದ್ ಸಾಲ ಮುಟ್ಟಲ್ಲ.
ಹ್ಮ್ ಎಡಿ ಹೊಡ್ದಾರ, ತೇಲ್ ಹೋಗೈತಿ.
ಎಡಿ ಹೊಡೆದಿಲ್ಲ. ತೇಲ್ ಹೆಂಗ್ ಹೋಗುತ್ತ?
ಹ್ಮ್ ಎಡಿ.
ಚಿನ್ನಿ ಇಲ್ಲಾಗ ಬಂದಿ ಈಗ? ನಿಮ್ಮ ಮಮ್ಮಿ ಇಲ್ಲಿಲ್ಲಲ್ಲ. ಬಿಡು ಬಿಡಿ ಅಮ್ಮ, ಅದ ಬಿಡಾಕಿ ಯಮ್ಮ ಬಿಡು. ಎಸ್, ಈಗ ನೋಡ್ರಿ ನೈಟ್ ಅಡ್ಗೆ ಸ್ಟಾರ್ಟ್ ಆಗೈತಿ. ಸೊ ನೋಡ್ತಾ ಇರ್ಬೋದು, ನಾವು ಹೊಲಕ್ಕೆ ಹೋಗಿ ಬರೋರಾಗ ಅವ್ವ ಚಪಾತಿ ಹಿಟ್ಟು ನಾದಕ್ಕಂತಿದ್ಲು, ಇವ್ರು ಬಂದಿಂದ ಮಾಡ್ತಾರ ಅಂತಂದು. ಸೊ ತಂಗಿ ಈಗ ಲಟ್ಸಾಕಂತಾಳ, ನಾನು ಹೋಳಿ ಮಾಡಿ ಮಾಡಿ ಕೊಡಾಕಂತೀನಿ, ನಾನು ಆಕಿ ಹಂಗೆ ರೇಗ್ಸಕ್ಕಂತಿದ್ದೆ. ಎದ್ದೋಗ್ಬಿಡ್ತೀನಿ ನೋಡಿ, ನೀನು ಒಬ್ಬಾಕೆ ಮಾಡ್ಬೇಕಾಗತ್ತೆ ನೋಡಂತೆ. ಯಾಕೆ ಯಾಕೆ ಇಲ್ಲ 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 ಪ್ಲೀಸ್ ಪ್ಲೀಸ್ ಯಾಕೆ ಯಾಕೆ ಮತ್ತು ಹಂಗೆ ಮಾಡಿ ಗಿಡಿ ಮತ್ತು ಹೋಗ್ಬೇಡ, ನಾನು ಒಬ್ಬಾಕೆ ಮಾಡ್ಬೇಕಾಗತ್ತೆ ದೌಡಾಗತ್ತೆ ನಮ್ಮ ಅಕ್ಷ ಅನೇಕ ಅಂತ ಅನ್ಕೋತ ಒಬ್ರೊಬ್ರು ರಂಬಿಸ್ಕೊಂತ ಮಾಡಾಕಂತಿದ್ವಿ. ಆ್ಯಂಡ್ ತಮಗೂ ಒಂದು ಕೆಲಸ ಕೊಟ್ಟೈತಿ ಈಗ, ಅವನು ಲತ್ತಿಗುನಿಗೆ ಕವರ್ ಹಾಕಕ್ಕಂತಾನ, ಅವ್ವ ಎರಡು ಲತ್ತಿಗುನಿಗೆ ಕವರ್ ಹಾಕಂತ ಅಂದಾಳ. ಇನ್ನು ಬ್ಲಾಗ್ಸ್ ಯಾರು ಮಿಸ್ ಮಾಡ್ಲಾರ್ದಂಗೆ ನೋಡಿರ್ತೀರಿ ಅವ್ರಿಗೆ ಗೊತ್ತಿರ್ತೈತಿ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಬಾಂಡಿಂಗ್ ಯಾವ ರೀತಿ ಆಗೈತಿ ಅಂತೇಳಿ. ಒಬ್ರೊಬ್ರು ಕಾಲು ಎಳ್ಕೊಂಡು ಫನ್ ಕ್ರಿಯೇಟ್ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಮಸ್ತ್ ಊರಿಗೆ ಹೋಗಿರುವಂಥ ಡೇನ ಚೆನ್ನಾಗಿ ಒಂಥರ ಕಳಿತೀವಿ ಅಂತಂದು ಹೇಳ್ಬೋದು. ಏನ್ ಬೇಕಜ್ಜ?
ಒಂದ ಸಾಕಲ್ಲ.
ಅವ ಏನ್ ಹೇಳಿದೆ ನೀನು, ಒಂದ ಸಾಕಂತೇಳಿ
ಕೇಳು. ಅವನು. ಹ್ಞೂ, ಸೊ ಇದು ಇಷ್ಟು ಹಿಡ್ಕೊಯಕ್ಕ.
ಒಂದು ನಿಮಿಷ ಬಂದಿ.
ಅದಕ್ಕೇನು ದಾರ ತಗೊಂಡು ಕಟ್ಟಾಕ
ಹ್ಞೂ
ಹಿಂಗೆ ಮಾಡಬಾರ್ದ, ನಾಲ್ಕು ಎಳೆ ಮಾಡ್ಕೋಬೇಕಂದ್ ದಾರ. ನೀವು ಒಂದ್ ಎಳೆ ಎಷ್ಟು ಒಂದು ಸುತ್ತವ.
ಓಯ್ಯ ಸುತ್ತಿ ಬಿಡವನ ಬರ ಬರ ಬರ.
ಏ ನಾಲ್ಕು ಎಳೆ ಮಾಡಿದ್ರೆ ಇನ್ನೂ ಬರ ಬರ ಆಗತ್ತ, ನನಗೆ ಗ್ರಿಪ್ ಸಿಗುತ್ತ.
ಯವ್ವ, ಒಂದ ಸುತ್ತಬೇಕಂತ ಎಡ ಸುತ್ತಬೇಕಂತ ಕೇಳ.
ಒಂದ ಸುತ್ರಿ,
ಕತ್ತಿ ಬಕೆಟ್ನ್ಯಾಗ ಹೋಗಿದ್ರ ಏನಾಗ್ತದೆ?
ಮ್ಯಾಗಿಂದ ಹಾಳ್ಯಾರನು ಒಳಗಿಂದ ವೇಸ್ಟ ಇಲ್ಲದ.
ಅರ್ಧ ಐತಲ್ಲ ಐತೆ.
ಹ್ಞೂ
ಮ್ಯಾಗಿಂದ ಈಗ ಹಾಳು ಹರಿತೈತಿ, ಒಳಗಿಂದ ಇನ್ನೊಂದು ಇರ್ತಲ್ಲ ಅದು ವೇಸ್ಟ್ ಇಲ್ಲ.
ಅದು ಯಾಕೆ ವೇಸ್ಟ್ ಆಗ್ತೈತಿ?
ಹ್ಞೂ ತೆಗೆದು ಒಗದ್ ಬಿಡ್ತೀವಿ ಒಗದ್ರಲ್ಲಿ. ಈಗ ನೋಡ್ರಿ, ಈಗ ರೊಟ್ಟಿ ಮಾಡು ಲತ್ತಿ ಗುಣಿಗೆ ಈಗ ಕವರ್ ಸುತ್ತಾಕಂತೀವಿ. ಎಲ್ಲ ಹಾಳೆಲ್ಲ ಹರಿದಿತ್ತು.
ಬಿಡಿ ಸಾಕು ಬಿಡು.
ಇಲ್ಲ ಈಚೆ ಕಡೆ ನೋಡ್ರಿ, ಈಗ ನಮ್ಮ ಅಜ್ಜಾರು ಪೂಜೆ ಮಾಡ್ಕೊಳಕಂತಾರ, ದೇವ್ರ ಮಾಡಕಂತಾರ. ಈಗ ನೋಡ್ರಿ, ಈಗ ರೊಟ್ಟಿ ಮಾಡೋ ಲತ್ತಿಗುಣಿಗೆ ಈ ರೀತಿ ಕವರ್ ಸುತ್ತಿದ್ವಿ, ನೋಡ್ತಾ ಇರ್ಬೋದು. ಸುಮಿತ್ರ ಒಂದು ಊಟ
ಆಕಿನ ಬಾರ ಅಂದ್ರೆ ಕುಂತಾಳ, ಅಕ್ಕನ ಕಳ್ಸಂತೆ ಅಂದು ಈಗ ಹೋಗಿ ನಾನು ಕಳಿಸ್ತೇನೆ.
ಇದು ಹ್ಞೂ
ಹಂಗೆ ಕುಂತ್ ಕರ್ಕೊಂಬಾಕಿನ.
ಹಂಗೆ ಕೊಡ ಅಲ್ಲಿ.
ಎಸ್ ಈಗ ನೋಡ್ರಿ, ಮಸ್ತ್ ಊಟ ಗೀಟ ಎಲ್ಲ ಮಾಡ್ಕೊಂಡು ಸ್ವೆಟ್ರ್ ಗಿಟ್ರ್ ಎಲ್ಲ ಹಾಕ್ಕೊಂಡು ಶಿಸ್ತು ಅಗಸಿ ಕಟ್ಟಿ ಕುಂತು ಬಿಡ್ತಾರೆ. ಮೊಹರಂ ಹಬ್ಬ ನೋಡೋಕೆ ಇಡೀ ಊರು ಮಂದಿನ ಊರ ಅಗ್ಶಾಗ ಇರುತ್ತಂತಂದು ಹೇಳ್ಬೋದು. ಫುಲ್ ಕ್ರೌಡ್ ಇರ್ತೈತಿ. ಸೊ ಹೆಜ್ಜೆ ಆಡಕಂತಾರೆ ನೋಡ್ರಿ. ನಮ್ಮೂರಂಕರ ಮಸ್ತ್ ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂತಂದು ಹೇಳ್ಬೋದು. ಪ್ರತಿ ವರ್ಷವೂ ನಮ್ಮೂರು ಮೊಹರಂ ಹಬ್ಬ ನೋಡ್ರರ್ಗೆ ಗೊತ್ತಿರ್ಬೋದು ಸೊ ಯಾವ ರೀತಿಯಾಗಿ ಆಚರಿಸ್ತಾರೆ ಅಂತಂದು. ಈ ವರ್ಷನೂ ನಾನು ಜಾಸ್ತಿ ವ್ಲಾಗ್ ಮಾಡಿಲ್ಲ, ಯಾಕಂದ್ರೆ ವರ್ಷ ಮಾಡಿದ್ರೆ ಅದ ವ್ಲಾಗ್ ಅಲ್ಲ ಅಂತೇಳಿ ನಿಮ್ಗೆ ನೋಡಿದ್ರೆ ಬೋರ್ ಆಗತ್ತೆ ಅಂತೇಳಿ. ಸೊ ಹಾಗಾಗಿ ಎಷ್ಟು ಕ್ಲಿಪ್ಪಿಂಗ್ ತೊಗೋಬೇಕು ಅಷ್ಟೇ ತೊಗೊಂಡೀನಿ. ಆ್ಯಂಡ್ ಈ ವರ್ಷ ಇನ್ನೊಂದು ವಿಶೇಷ ಏನಂತಂದ್ರೆ ನಮ್ಮ ಸಣ್ಣ ತಮ್ಮನೂ ಹೆಜ್ಜೆ ಆಡಕ್ಕಂತ ನೋಡ್ರಿ, ನೋಡ್ತಾ ಇರ್ಬೋದು. ಫಸ್ಟ್ ಟೈಮ್ ಅವ ಆಡಕ್ಕಂತಿರೋದು. ನನಗೆ ನೋಡಿ ಒಂದು ರೀತಿ ಖುಷಿ ಆಯ್ತು ಅಂತಂದು ಹೇಳ್ಬೋದು. ಇಬ್ಬರು ತಮ್ಮರು ಆಡಕ್ಕಂತ. ಪ್ರತಿ ವರ್ಷ ನಮ್ಮ ಎರಡನೇ ತಮ್ಮ ಅಷ್ಟೇ ಆಡ್ತಿದ್ದ. ಸೊ ಈ ವರ್ಷ ಮೂರನೇ ತಮ್ಮನೂ ಆಡಕ್ಕಂತಾನ. ಒಂದನೇ ತಮ್ಮ ಒಂದು ಒಂದು ಕಾಲು ನೆಟ್ಟಗಿದ್ದಿದ್ರೆ ಚೆನ್ನಾಗಿದ್ದಿದ್ರೆ ಅವನು ಆಡ್ತಿದ್ದ ಪಾಪ, ಏನು ಮಾಡೋದು. ಸೊ ಇದು ಮೊಹರಂ ಕೊನೆಯ ದಿನ, ಲಾಸ್ಟ್ ನೈಟ್ ನಮ್ಮೂರಾಗ ಯಾವ ರೀತಿಯಾಗಿ ಆಚರಿಸ್ತಾರ ಅಂತಂದು ನೀವು ನೋಡ್ಬೋದು.
ಕೆಳಲಿಂಗ ಕುಂತೀರಿ ಹತ್ತೋ ಜನ, ಸತ್ಯ ಸಾವಿತ್ರಿ ಅಂಗ ನಡೆಯರಿ ನೀವ. ಸತ್ಯ ಸಾವಿತ್ರಿ ಅಂಗ ನಡೆಯಿರಿ ನೀವ.
ತಿಳಿಸಿ ಹೇಳುವೆ ಪಾತಿವ್ರತ ಹೆಣ್ಣಿನ ಕೂನ, ತಿಳಿಸಿ ಹೇಳುವೆ ಪಾತಿವ್ರತ ಹೆಣ್ಣಿನ ಕೂನ, ಇಲ್ಲಿಗೆ ಮುಗದೈತಿ ರಾವಣನ ಕಥನ, ಇಲ್ಲಿಗೆ ಮುಗದೈತಿ ರಾವಣನ ಕಥನ.
ಸೊ ಈಗ ನೋಡ್ರಿ ಆನೆ ಮೆರವಣಿಗೆ ಬಂತು, ನೋಡ್ತಾ ಇರ್ಬೋದು. ಮ್ಯಾಗಿನ ಓಣರು ಮಾಡ್ಕೊಂಡು ಬಂದಾರ. ಸೊ ಈ ವರ್ಷ ನಮ್ಮ ಓಣೆನಾರು ಮಾಡಿಲ್ಲ. ಸೊ ಪ್ರತಿ ವರ್ಷವೂ ಎರಡು ಆನೆ ಮಾಡಿರ್ತಿದ್ರು, ಮ್ಯಾಗಿನ ಓಣರು ಆನೆ ಮತ್ತು ಕೆಳಗಿನ ಓಣರ ಆನೆ ಅಂತೇಳಿ. ಸೊ ಈ ವರ್ಷ ಒಂದೇ ಮಾಡ್ಯಾರ. ಚಿನ್ನಿ ನೋಡ್ರಿ ಗಪ್ ಚುಪ್ ನಮ್ಮ ಅವ್ವನ್ ತಕ್ಕೊಂತ ಹೆಂಗೆ ನಮ್ಮೂರು ಮೊಹರಂ ನೋಡಕಂತಾಳ ಅಂತಂದು ಆನೆ ತೋರ್ಸಕತ್ತಾಳವ್ವ ಕೈ ಮಾಡಿ ನೋಡಲ್ಲ ಅಂತೇಳಿ. ಸೊ ಈಗ ನೋಡ್ರಿ ಮೊಹರಂ ಹಬ್ಬಕ್ಕೆ ಅಂತೇಳಿ ಗೋರಿ ತೆಗ್ದಿರ್ತಾರಲ್ಲ, ಗುದ್ಲಿ ಹಾಕಿರ್ತೈತಿ. ಅಮಾಸಿ ನೆಕ್ಸ್ಟ್ ಡೇನೇ ಗುದ್ಲಿ ಹಾಕಿರ್ತೈತಿ. ಸೊ ಅದನ್ನ ಅವತ್ತು ತೆಗ್ದಾರ. ಸೊ ಮೊಹರಂ ಕೊನೆ ದಿನ ಮುಚ್ತಾರ ನೋಡ್ರಿ. ಸೊ ಅದ ಈಗ ಮುಚ್ಚಾಕಂತಾರ. ಮುಚ್ಚೋಕ್ಕಿಂತ ಮೊದಲ ಗೋರಿ ಸುತ್ತಲೂ ಡೋಲಿ ಐದು ಸುತ್ತ ಸುತ್ತ ಹಾಕತ್ತ. ಸೊ ಆನಂತರ ದೇವರು ಹೇಳಿಕೆ ಹೇಳಿ ಹಿಂಗಾರು ಮುಂಗಾರು ಮಳೆ ಯಾವ ರೀತಿಯಾಗಿ ಆಗತ್ತ ಮಳೆ ಬೆಳೆ ಅಂತಂದು ಹೇಳಿ ದೇವರು ಹೊಳಿಗೆ ಹೊಕ್ಕವು. ಸೊ ಈಗ ಗೋರಿ ಏನು ಮುಚ್ಚಾಕತ್ತಾರಲ್ಲ, ಆ ಮುಚ್ಚುವಾಗ ಎಲ್ಲರೂ ಒಂದು ಎರಡು ಹಿಡಿ ಮೂರು ಹಿಡಿ ಮಣ್ಣು ಹಾಕಿ ಮನೆ ಕಡೆ ಹೋಗ್ತಾರೆ ನೋಡ್ರಿ.
ಅದಕ್ಕೆ ನೋಡಲ್ಲ, ಮುಟ್ಬಾರ್ದನ್ನ.
ಯಾಕೋಕ
ಎದ್ದ ಎದ್ ಮತ್ತೆ ಫ್ಯಾನ್ ಹಿಡ್ದು ಹಾಕಿ
ಏ ಮಕ್ಕರ್ರಿ
ಮುಕ್ಕೋರಿ.
ಮುಕ್ಕರೆ
ಮಕ್ಕರ್ರಿ
ಟಳ್ಳ ಅಂತ ಒಂದ್ ಬಳಿ.
ಮುಕ್ಕರೆ
ಹೆಜ್ಜೆ ಸುಮ್ಮನೆ ನೋಡಿಲ್ಲನ?
ಚಕದ ನೋಡಿದ್ದು ಮಕ್ಕೊಂದಿದ್ರು.
ಹ್ಞೂ
ಕಾಯಿ ಕಾಯಿ ಮಾಡಕತ್ಲ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಹೊತ್ತಾಗಿ ಇತ್ತಾಗಿ ಅಡ್ಡಾಡಿದಿ ಅಲ್ಲೇ.
ಗ
ಅಯ್ಯೋ ಅಯ್ಯೋ ತೆಗಿತಾಳು.
ನೋಡ್ರಿ ಸಿಕ್ಕೋತವಲ್ಲ ಆಕಿ ಕಾಲಿಗವು. ಹ್ಞೂ ಓ ಅಂಥದ್ದು ಮ್ಯಾಗ ಮ್ಯಾಲೆ ಐತಿ, ಮ್ಯಾಲೆ ಐತಿ ಟಿ ಶರ್ಟ್.
ಇಂಥದ ಒಂದು ಟಿ ಶರ್ಟ್, ಆ ಈ ಕಲರ್ ಅಂಗಿ.
ಅಲ್ಲ, ಮೂರು ಒಂದೇ ಕಲರ್ ಆಗಿ ಅಕ್ಕಿನ ಅಂಗಿ.
ಏನು
ಇಲ್ಲಿ ಅಂಬ್ರೆಲ್ಲ ಸ್ಲೀವ್ಸ್ ಥರ ಬಂದೈತಲ್ಲ, ಅದು ಇದೇ ಕಲರ್ ಐತೆ. ಇವತ್ತು ಮಧ್ಯಾಹ್ನ ಒಂದು ತೊಳೆದಾಕಿನಿ, ಅದು ಇದೇ ಕಲರ್ ಐತಿ, ಇದು ಇದೇ ಕಲರ್ ಐತಿ.
ಹ್ಮ್
ಎಲ್ಲ ಸೇಮ ಕಲರ್ ತೊಗೊಂಡು ಎಲ್ಲೇವ.
ಅಂಬ್ರೆಲ್ಲ ಎಲ್ಲೈತಿ?
ಇಲ್ಲಿ ಅಂಬ್ರೆಲ್ಲ ಸ್ಲೀವ್ಸ್ ಸ್ವಲ್ಪ ಇಲ್ಲಿ ಬಂದೈತೆ ನೋಡಿ ಹಿಂಗೆ. ನೀನು ಹಾಕಿದ್ದೆಲ್ಲ ನೀನು
ಹ್ಮ್
ಅದು ಹಿಂಗೆ ಸ್ಲೀವ್ ಹಿಂಗೆ ಬಂದಿಲ್ಲ ನೋಡಿ, ಸ್ವಲ್ಪ ಡಿಫ್ರೆಂಟ್ ಬಂದೈತಲ್ಲ, ಅದು ಇದೇ ಕಲರ್ ಐತಿ ಸ್ವಲ್ಪ.
ಹ್ಮ್ ಹ್ಮ್
ಎಲ್ಲ ಸೇಮ ತೊಗೊಂಡಿಯಲ್ಲ,
ಅದು ಕಲರ್ ಇರೋದು, ಇದು ಅವರಪ್ಪ ತಗೊಂಡಿರೋದು.
ಯಾವ್ದು ಅಂಬ್ರೆಲ್ ಫ್ರಾಕ್
ಈಗ ಒಯ್ಯಾಕ ಇಟ್ಟೈತಲ್ಲ,
ಸ್ವಲ್ಪ ತೋಳ್ನ್ಯಾಗ ಡಿಫ್ರೆಂಟ್ ಬಂದೈತೆ ಅಳ, ಅದನ್ನ ಹೇಳಕತ್ತಿದ್ದೆ.
ಒಯ್ಯಾಕ ಇಟ್ಟೈತಲ್ಲ, ಮುಂಜಾನೆ ಹಾಕಿದ್ನಲ್ವೇ.
ತಿಳಿಯದ.
ಹ್ಮ್ ಅದ್ರೊಳಗೆ ಡಿಸೈನ್ ಬೇರೆ ಐತಿ,
ಬೀಳೋದಲ್ಲ ಸ್ವಲ್ಪ. ಹ್ಞೂ ಕಲರ್ ಅಷ್ಟು ಹೇಳಿ ನಾನು.
ಅದ್ರೊಳಗೆ ಬೇರೆ ಕಲರ್ ತೋರ್ಸಂಗ್ ಕಲರ್ ಇದ್ದಿದ್ದಿಲ್ಲ, ಬರೇ ಬ್ಲ್ಯಾಕ್ ಇದ್ದು.
ನೋಡ್ರಿ, ಇನ್ನು ಎಲ್ಲರೂ ಇನ್ನು ಮ ನಿದ್ದೆ ಮಾಡೋ ಮೂಡ್ನ್ಯಾಗ ಅದಾರ.
ಹ್ಮ್ ಆಟ ಮಾಡೋದು
ನಮ್ಮ ಚಿನ್ನಿ ಈಗ ಆಟ ಆಡೋ ಮೂಡ್ನ್ಯಾಗ ಅದ.
ಯಾಕನ್
ಎರ್ರ ಮಕ್ಕೊಳಲಾಕಿ ಸಣ್ಣಾಕಿದ್ದಾಗನು ಎರ್ದ ಜಳಕ ಎರ್ದ ಅಂದ್ ಹಿಂಗ ಆಡ್ಯಾಳ ಅವ್ರು.
ಹಾಂ ನೋಡಲ್, ಔಕ್ ಅಂತ, ಔಕ್ ಔಕ್ ಅಂತ.
ಎರ್ದ ಗಪ್ಪ ಮಕ್ಕೊಂತಾರ. ಇವತ್ತು ಹೆಂಗಸರು ನಾಳೆ ನಮ್ಮ ಮನೆಗೆ ಬಣ ಬಣ ಆತ.
ಹ್ಮ್
ಯಾರು ಇರಂಗಿಲ್ಲ. ಇರ್ರಿ ನೀವ ಇಬ್ರು
ಹ್ಮ್
ಒಕ್ಕಿರ್ರಿ, ನಾವು ಒಕ್ಕಿ ನಾವು
ಹೋರಿ ನೀವು ಹೋರಿ ಮ- ಹೋರಿ ಅಂದಿ ನೋಡ.
ಹ್ಮ್
ಅಲ್ಲದ ಅಲ್ಲಕ್ಕೆ ಹೋರಿ ಹೋರಿ ಅನ್ನಕತ್ತ ನೋಡ.
ಹ್ಮ್
ಅಂದರ್ ಕೇಳು. ಹಾ ಹಾ ಹೇಳಂದಿ ನಾನು.
ಅಂದಾಕಿಗೆ ಹೇಳಕತ್ತಿ ನೋಡು, ಹೇಳಕತ್ತಿ ನೋಡು.
ಅಯ್ಯೋ ಬಂದ್ಬಿಡತ್ತೆ ಕಮ್ಮಿ.
ಆಟ ಆಡ್ತಾಳೆ ಕೈಕಿ, ನಿದ್ದೆ ಮಾಡಿಸ್ಕೊಡಲಿಕ್ಕೆ ಇನ್ನ ನಡಿ.
ಎಲ್ಲಾರು ಮುಕ್ಕೊಂಡ ಲೈಟ್ ಆರ್ಸಿ ಮುಕ್ಕೊಂಡ್ ನಾನು ಮುಕ್ಕೊಳಕ್ ಬಂದಿರ್ತ.
ಇಟ್ಟೊತ್ನ ನಾಳೆಗೆ ಅಪ್ಪ ನೀನು ಸುಮಿತ್ರ ಹೌದಾ?
ನಿಮ್ಮ ಅಪ್ಪ ಹೊಲಾಗ ನಾನು ಸಮೇತ ಇಬ್ರ ಗುಳಪ್ಪ. ಅಯ್ಯ ಚಂದಬಸು ಹ್ಮ್
ಚಂದ ಬಸ್ಸು ಅವನು ಒಕ್ಕಣಲ್ಲ.
ನಾಡ್ದಕ್ಕನ ಬುಧವಾರಕ್ಕನ
ಬುಧವಾರ ಹೋಕ್ಕಣ.
ಹೌದನ?
ಯಾಕ ಯಾವ ಪ್ಯಾನು
ಏ ಚಿನ್ನ ಬಾ.
ನಾಳೆ ಇಲ್ಲಿ ನಾಡ್ದ ಮೂರ್ ದಿನ ಜಾತ್ರೆ ಮಾಡಿ ಬುಧವಾರ ಅಕ್ಕನ.
ಹಚ್ಚಿತಲ್ಲಿ ಹೋಗಲ್ಲಿ ಹಚ್ಚುತ್ತೀನಿ ನಾನು.
ಹ್ಞೂ
ಕೊಂದ ವಾವ್
ಬೇ ಇದು ಬಸ್ಕೊಂಡಿಲ್ಲ ಇಲ್ಲಿ.
ಓ ಅನ್ಬೇಡ ನೀನು, ನೀವು ಓ ಅನ್ಬೇಡ.
ಆಯ್ತು ಹ್ಞೂ ತೋ ಅಣ್ಣವೇ ಅವ್ವ ನೀನ ಬೇಕಂತ ಓದನು ನೋಡಲ್ಲಿ ನೋಡಲ್ಲಿ ಶಾಂತ ಸುಮಿತ್ರ ಅಳಕತ್ತಾಳ ನಿನ್ ಮಗಳು.
ಆಕಿಗೆ ಹತ್ರ ಇದಾಗಲ್ಲ, ಎಂಥದ್ದು ಇದಾಗಲ್ಲ ಆಕಿಗೆ.
ಆ ಇತ್ತಾಗದಾಳ.
ಹೋಗ್ಯ ಹೋಗು,
ಹತ್ರ ಕಬರ್ ಇಲ್ಲ ಆಕಿಗೆ.
ನೋಡಲ್ಲಿ
ನಿನ್ ಪ್ರೀತಿ ಚಿಕ್ಕಮ್ಮ ತಗಲೋಡು ಬಾಗ್ಲ ಹೋಗು.
ನೋಡಲ್ಲಿ ನೋಡಲ್ಲಿ ನೋಡಲ್ಲಿ
ಖುಷಿ ನೋಡ ಖುಷಿ.
ಅಷ್ಟೇ ಕದ ತೆಗೆದ್ ಮುಕ್ಕೋ, ನೀನೇನ್ ಬ್ಯಾಡ ಅಂತಾಳನ?
ಆಕೆನ ಆಡಾಡ್ ಸಾಕ್ಯಾಕ ಬರ್ತಾಳ, ಆಕೆನ ಅಲ್ಲೇ ಇರ್ತಾಳ.
ಹ್ಮ್ ಹ್ಮ್
ನೋಡಲ್ಲಿ.
ಖುಷಿ ಖುಷಿ ಆಕಿಗೆ.
ಅಜ್ಜಿ ನೋಡಲ್ಲ, ಅಜ್ಜಿ ನೋಡು, ಅಜ್ಜಿ ನೋಡಲ್ಲ.
ಆಗ ನೋಡ್ರಿ, ಆಗ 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 ಆಗ.
ಅಯ್ಯೋ ಅಯ್ಯೋ ಅಯ್ಯೋ.
ಬಡಿತೇನೆ ನೋಡ.
ಅದು ಬಡಿತನ ನೋಡು, ಬಿದ್ರು ಇಲ್ಲ ಅವಕ್ ಮಾಡೋದಕ್ಕಿದು
ಯವ್ವ, ಅದನ್ನ ಮಡಗಿಸುವ, ಅದು ನಡ್ತೈತಿ.
ಇಲ್ಲ ಆಟ ಇರ್ಲಿ ನೋಡಲ್ಲ
ನೋಡ ಅಕ್ಕಿನ ಬಿದ್ರು ಅವಕ್ ಮಾಡಕತ್ತಾಳ.
ಇಲ್ಲ. ಅಕ್ ಅಕ್.
ನೋಡಲ್ಲಿ. ನೇ ಸುಮ್ಮಿರು ಸುಮಿತ್ರ, ನೀನು
ಅಕ್ಕಿನ ಹಿಡ್ಕೊಲೆ
ನೀ ಬಾ ಅಂತಾಳ ಆಕಿಗೆ.
ಪರ್ಫೆಕ್ಟ್ ಆಗಿ ಬಾ ಅಂತ ಹೆಂಗಂತ ಬರ್ತಾ ಬಾಯಾಗ.
ಅಯ್ಯವ್ವ.
ನೋಡಮ್ಮ ಅಕ್ಕಿನ ಜೋರ ಐತಿಕ್ಕಿದಿ ಈಗ ಆಟ ಮನ್ಗೋ ಹೊತ್ನ್ಯಾಗ ಬೇಯವ ಮುಕ್ಕೊಳದ್ ಬಿಡು ಸುಮ್ನ ಮುಕ್ಕೊನ ಕೊಡವಳ.
ನೀರ್ ಕಾಟ್ರಿ ನೀರ್ ಹಾಕಿದ್ರೆ ಹಿಂಗ ನೋಡ್ಕಿದ್ರ
ಅವ್ವ
ನೆರ್ದಾಗ ಒಮ್ಮೆ ಹಿಂಗ.
ಅವ್ವ
ಮಕ್ಕಳ ಬಂದು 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 ಏ ಬಂದು
ನಾ ಹಿಂಗ್ ಕಟ್ ಮಾಡ್ಕೊಂಡ್ ಬರ್ತೀನಿ ನಿನ್ನ.
ಇಲ್ಲೇ ಐತಿ ಬಾ ಕಾಟ್.
ಬಾರವ ಬರ್ತಾಳ ಬಾ.
ಕಾತ್ರೆ ಎಲ್ಲ ಐತಿಲೆ?
ಇಲ್ಲ ಐತ್ ನೋಡಿ ಇಲ್ಲಿ
ಹಾ, ಇದೇನೈತಿ?
ಐತೆ ಬುಡಕ್ ಐತಿ ನೋಡಲ್ಲಿ.
ಅಲ್ಲಿ ಕಾಣವಲ್ಲ, ವೇಲ್ ವೇಲ್ ಕೇಳಾಗ ಐತ್ ನೋಡು.
ಓಡ್ನಿ ಬುಡಕ್ ಐತಿ ನೋಡು.
ಬಾಪ.
ಬಾಪ ನೋಡಲ್ಲಿ.
ಹ್ಮ್ ಕುಂತಿ ಹೊಕ್ಕಳಿಗೆ ಆಕೆ ಆಕೆ ಹೋಗ್ ಪಡಕ್ ಹೋಗ್ತಾಳ ನೋಡು.
ಅವಕ್ಕ ಅವಕ್ಕ ಅವಕ್ಕನ್ನ ತಗೋಡು.
ಆ ಫ್ಯಾನ್
ಏ
ಮುಕ್ ಮುಕ್ಕೊಳಕ್ ಗೊತ್ತಾಗಿಲ್ಲ ನಿನಗೆ.
ತಾಕಂದ್ರ ದಾರ ಕಟ್ಟಣ ಜೇಜಿ ಜೇಜಿ ದಾರ ಕಟ್ಟಣ.
ಹ್ಮ್ ಹ್ಮ್
ಮತ್ತಿಕ್ಕಿಗೆ ಲೂಸ್ ಮಾಡಕ್ ಬೇಕಲ್ಲವ.
ಪಕ್ಕ ಬರಕೆದರ ಬೇಯಕ್ಕಿ ಅಟು ಇಟ್ಟು ಇಲ್ಲಿಕ್ಕಿ ಚಿನ್ನಕ್ಕ.
ಹ್ಮ್.
ಹ್ಞೂ ಅವಕ್ ಮಾಡೋದು
ನೋಡಲ್ಲಿ, ಅಲ್ಲಿ ನೋಡಲ್ಲಿ ಈಗ.
ಬಂದ್ಲವ ಮತ್ತ. ಹೋತ್.
ವಾಟ್
ಹೋತ್ ಹತ್ ಹತ್ ಕೈ ಹೆಂಗ್ ಮಾಡ್ತಾವ ನೋಡು.
what
ಈಗ ನಾವು ಹೆಂಗ್ ಮಾಡ್ತೀವಿ ಹಂಗ ಮಾಡಕ ಮಾಡೋದ್ ಕಲಿಯಾಕತ್ತಾಳ ಅಕ್ಕಿ ಈಗ.
ಈಗ ಈಗ ಎಲ್ಲ ಕಲಿಸ್ಕೊಂತ ಹೋದ್ರೆ ಎಲ್ಲ ಭಾಷೆ ಮಾತಾಡ್ತಾಳ ಆಕಿ.
ಅಂತ ಎಲ್ಲಿ ಹೋಗಿ ಮಾತಾಡ್ಬೇಕು?
ನಾವು ಕನ್ನಡ ಒಂದ್ಬಿಟ್ಟು ಯಾವ ಭಾಷೆನೂ ಬರಲ್ಲ ನಮಗೆ.
ನೋಡ ನೋಡಲ್ ನೋಡಲ್.
ಹ್ಞೂ, ಅಕ್ಕಿನೂ ಹೆದರ್ಸಕೋಕ್ಕ.
ಅವ ನೀನ್ ಮೊನ್ನೆ ಅಳಳಿ ಬಹುದ ಬಂದ್ರ ಹಿಂಗ್ ಮಾಡಿದ್ರ ಗಪ್ನ ಕುಂತ.
ಎದ್ರಲೇ ಇಲ್ಲಕ್ಕಿ.
ಅವ ಬೇಕಂತ ಈಕಿ ತಾಲ್ವ ಈಕಿನ ಮುಂದ್ ಬಂದ್ ಪಾಟನ್ಗಿ ಹತ್ತಿ
ಅಲ್ಲಿ ನೋಡಲಿಕ್ಕಿದ್ದ.
ಈಗ ಈಕಿನ ಎದುರ್ಸಿದ್ನ ಎದ್ರಲೇ ಇಲ್ಲಕ್ಕಿ.
ಔ ಔ ಔ ಔ ಔಕ್ ಔಕ್ ಔಕ್.
ಮುಕ್ಕೊಂದ ಕಟ್ತೀನಿ ಆಕಿಗೆ.
ಮಕ್ಕೋ ಕರ್ಕರ್ ಬೇಯವ.
ಮುಕ್ಕೋ ಮುಕ್ಕೋ ನೀನು.
ಹೋಗು.
ನಾ ನಾನು ಬರ್ಬೇಕಾಕಿ ಕೂಡ.
ಹ್ಮ್ ಹ್ಮ್ ತೆಗಿ ತೆಗಿ. ಹ್ಮ್ ತೆಗಿ ತೆಗಿ. ಹ್ಮ್ ತೆಗಿ. ಹ್ಮ್
ಬಾಗ್ಲ ತೆಗಿ ಆಟ ನೋಡಕ್ಕಿದ.
ಹ್ಮ್ ತೆಗಿ. ಹ್ಮ್
ಈ ಮಜ್ಜದಾಳಿಗೆ ನಮ್ಮ ಮಕ್ಕಳೇ ಅಂದ್ರ ಹಿಂಗ್ ಮಾಡಿ ಬಂದ್ ಬಿದ್ಲಂದ್ರ ಏನ್ ಮಾಡ್ತೀರಿ? ಆ
ಹಂಗ ಬೀಳಕ್ ಹೊಕ್ಕಳಕಿ.
ಯಾವಾಗ ಮಕ್ಕೋತೀರಿ?
ನೀನ ಅದಕ್ಕೆ ಹಚ್ಚಿ ಮುಕ್ಕೋ, ಬಾಗಿಲಿಗೆ ಹೆಚ್ಚಿ, ಬಾಗಿಲಿಗೆ ಹೆಚ್ಚಿ ಮುಕ್ಕೋ, ಬಾಗಿಲಿಗೆ ಹೆಚ್ಚಿ ಮುಕ್ಕೋ.
ಹ್ಮ್ ಇಂಥವೆಲ್ಲ ಚಿಮ್ಮಕ್ಕೋ.
ಆಗಾಗ
ಹ್ಮ್ ಹಂಗಿದ್ರೆ ಮಾಡ್ತಾ ಮಾಡೋದು.
ನಾ ಏನ್ ಮಾಡ್ತೀನಿ ಆಕಿಗೆ?
ಆಗಾಗ
ಯವ್ವ ಯವ್ವ.
ನೋಡ್ಲಿಕ್ಕಿದ್ದ.
ಮಕ್ಕೋತೀನಿ ನಾನು, ಮಕ್ಕೋತೀನಿ, ಪಚೋತೀನಿ ನಾನು, ಪಚೋತೀನಿ ಅದೇ.
ಆಗಾಗ
ಅಯ್ಯೋ, ಹುಡುಗಿ ಸಂಬಂಧ ನಕ್ ನಕ್ ಸಾಕಾಗತ್ತ.
ಪಚೋತೀನಿ ನಾನು.
ಇದು ಗ್ವಾಡಿಗೆ ಇದಕ್ಕೆ ಹಚ್ಚಿ ಮುಕ್ಕೋ, ಬಾಗಿಲಿಗೆ ಹೆಚ್ಚಿ.
ಬಾಗಿಲಿಗೆ ಮಕ್ಕೋತೀನಿ. ಇವಾಗ ಕದ ಸಪ್ಪಳ ಮಾಡಬಾರ್ದು.
ಚಿನ್ನ, ಅದು ಮಾಡಬಾರ್ದು ಚಿನ್ನಕ್ಕ, ಅದು ಮುಟ್ಬಾರ್ದು ಬಿಡು, ಮುಟ್ಬಾರ್ದು ಮುಟ್ಬಾರ್ದು, ಚಿಡ್ಕೊ ಸಪ್ಪಳ ಮಾಡಬಾರ್ದು.
ಮುಟ್ಬಾರ್ದವ, ಮುಟ್ಬಾರ್ದು.
ಅವ
ಬಾಯ್ತಾಗ ಬಾರವ, ಆಯ್ತಾಗ ಚಿನ್ನಿ. ಹ್ಞೂ, ಬಾ.
ಅವನು ಮಮ್ಮಿ ನೋಡ್ಲು, ಮಮ್ಮಿ ಅಲ್ಲ ಅಲ್ಲೇ. ಹ್ಞೂ ಹೋಗು ಹೋಗು, ಹ್ಞೂ ಹೋಗು, ಹ್ಞೂ ಹೋಗು.